Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಸ್ತೆಯಲ್ಲಿ ಕಸ ಬಿಸಾಡಿದವರ ಮೇಲೆ ದಂಡ ಹಾಕಿದ್ದಾಯ್ತು. ಇದೀಗ ಮನೆಯ ಕಸವನ್ನ ಕೊಡದೇ ಇದ್ರು ಇನ್ ಮುಂದೆ ದಂಡ ಅಂತೆ. ಮನೆ ಕಸ ಕೊಡದಿದ್ದವರ ಮೇಲೆ ದಂಡಾಸ್ತ್ರಕ್ಕೆ ಮುಂದಾದ GBA ಮನೆಯ ಕಸವನ್ನ ಕಡ್ಡಾಯವಾಗಿ ಕೊಡಲೇಬೇಕು ಅಂತ ತಾಕೀತು. ಒಣ ಕಸ, ಹಸಿ ಕಸ ಅಂತ ಬೇರ್ಪಡಿಸಿ ಕೊಳ್ಳಲೇಬೇಕು. ಯಾರು ಕಸವನ್ನ ಕೊಡಲ್ಲ ಅಂತವ್ರನ್ನ ಸಿಬ್ಬಂದಿಗಳು ಗುರುತಿಡಿತಾರಂತೆ. ಕಸ ಕೊಡ್ಲಿಲ್ಲ ಅಂದ್ರೆ ಕಾನೂನು ಪ್ರಕಾರ ಕ್ರಮ ಜೊತೆಗೆ ದಂಡ. ಇದು ಬೆಸ್ಟ್ ಅಂತ ಕಾಣಿಸುತ್ತೆ. ಯಾಕೊತ್ತಾ, ಮನೇಲಿರೋ ಕಸನ ಎಲ್ಲಾದ್ರೂ ಹಾಕ್ಲೇಬೇಕು. ಈಗ ಕಸ ತಗೊಂಡು ಹೋಗೋಕೆ ಅಂತಾನೆ ಬಂದಂತೆ ಸಿಬ್ಬಂದಿ ಕೊಡ್ಲಿಲ್ಲ ಅಂತಂದ್ರೆ, ಓ ಇವ್ರು ಕಸ ಕೊಟ್ಟಿಲ್ಲ ಅಂದ್ರೆ ಎಲ್ಲೋ ಹೋಗಿ ಬಿಸಾಕ್ತಿದ್ದಾರೆ ಅಂತ ಅರ್ಥ. ಸೊ ಅದಕ್ಕೇನೆ ಈ ಕಸವನ್ನ ಯಾರು ಕೊಡಲ್ವೋ, ಯಾವ ಮನೆಯವ್ರು ಕೊಡಲ್ವೋ ಅವರೆಲ್ಲೋ ಕಳ್ಳಾಟ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗತ್ತೆ. ಅದರಲ್ಲೂ ಹಸಿ ಕಸ, ಒಣ ಕಸ ಅಂತೆಲ್ಲ ಡಿವೈಡ್ ಮಾಡೇನೆ ಕೊಡ್ಬೇಕಂತೆ. ಸೊ ಕೊಡ್ಲಿಲ್ಲ ಅಂತಂದ್ರೆ ಅಂಥವ್ರ ವಿರುದ್ಧ ಕಾನೂನು ಪ್ರಕಾರ ಕ್ರಮದ ಜೊತೆಗೆ ದಂಡವನ್ನು ವಿಧಿಸ್ತಾರಂತೆ. ಸ್ವಲ್ಪ ದಿನದ ಹಿಂದೆ ನಿಮಗೆ ನೆನಪಿರ್ಬೋದು, ಕಸ ತಂದು ಮನೆ ಮುಂದೆ ಸುರಿತಾ ಇದ್ರು. ಇದಕ್ಕೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಅಂದ್ರೆ ಇವರೇ ಕಸ ಕೇಳಕ್ ಬರಲ್ಲ, ಸಿಬ್ಬಂದಿನೇ ಬರಲ್ಲ, ಬಂದು 3 ದಿನ ಆಯಿತು, 4 ದಿನ ಆಯಿತು, 15 ದಿನ ಆಯಿತು, ಇನ್ನೆಲ್ಲಿಂದ ಹಾಕೋದು, ಮನೇಲಿ ಇಟ್ಕೊಂಡು ಕೂರಕ್ಕಾಗತ್ತಾ ಅಂತ ಪ್ರಶ್ನಿಸ್ತಾ ಇದ್ರು. ಮತ್ತೆ ಅದು ಸರಿಯಲ್ಲ ಅಂತ ಕೂಡ. ಸೊ ಅದಕ್ಕೆ ಈಗ ಒಂದು ಹೊಸ ಪ್ಲಾನ್ ಮಾಡ್ತಿದ್ದಾರೆ. ಏನು ಅಂತಂದ್ರೆ, ಯಾರ್ಯಾರ ಮನೆಯಿಂದ ಬಂದು ಕಸ ಹಾಕಲ್ವೋ ಅಂಥವ್ರ ಮನೆಯನ್ನು ಗುರುತಿಸ್ಕೊಳ್ಳೋದು. ಇವ್ರ ಮನೆಯವ್ರು ಯಾಕೋ ಕಸನೇ ಹಾಕ್ತಿಲ್ವಲ್ಲ, ಕಸ ಅಂತೂ ಇಲ್ಲದೆ ಯಾರ ಮನೇಲಿ ಇರೋಕ್ಕಾಗಲ್ಲ. ಸೊ ಹೀಗಿರ್ಬೇಕಾದ್ರೆ ಇವರು ಇಲ್ಲಿ ಬಂದು ಕಸನೂ ಹಾಕ್ತಿಲ್ಲ ಅಂದ್ರೆ ಇನ್ನೆಲ್ಲ ತಗೊಂಡೋಗಿ ಬಿಸಾಕ್ತಿದ್ದಾರೆ ಅಂತ ಅರ್ಥ. ಅದೆಲ್ಲ ಬಿಸಾಕ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ಯಾರ್ಯಾರು ಕಸನ ತಂದು ಕೊಡಲ್ವೋ ಅವ್ರ ವಿರುದ್ಧವೇ ಆ್ಯಕ್ಷನ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಹೊಸ ಪ್ರಯತ್ನಕ್ಕೆ ಮುಂದಾಗ್ತಾ ಇದ್ದಾರೆ. ಸೊ ಇದಕ್ಕಿನ್ ಯಾವ ರೀತಿಯಾದಂಥ ಪ್ರತಿಕ್ರಿಯೆ ವ್ಯಕ್ತವಾಗತ್ತೆ, ರೆಸ್ಪಾನ್ಸ್ ಹೆಂಗೆ ಬರುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಬೆಂಗಳೂರಿನಲ್ಲಿ ಅತಿ ದೊಡ್ಡ ಸಮಸ್ಯೆ ಈ ಕಸನೇ. ಎಲ್ಲಿ ಬೇಕಲ್ಲಿ ಕಸ ಹಾಕು, ಕಸ ವಿಲೇವಾರಿ ಮಾಡೋದಕ್ಕೆ ಸಮಸ್ಯೆ ಆಗು, ಈ ಥರದ್ದೆಲ್ಲ ಇದೆ. ಸೊ ಅದಕ್ಕೊಂದು ಶಾಶ್ವತ ಪರಿಹಾರ ಅನ್ನೋದು ಬೇಕು. ನಮ್ಮ ನಗರ ಸ್ವಚ್ಛವಾಗಿರಬೇಕು ಅಂತಂದರೆ ನಮ್ಮ ಜನಕ್ಕೆ ಎಷ್ಟು ಬುದ್ಧಿ ಹೇಳಿದ್ರು ಅದು ಅರ್ಥನೂ ಆಗಲ್ಲ. ಸರಿ ಆಯಿತು, ಅದಕ್ಕೆ ಅಂತ ಒಂದು ಸಿಸ್ಟಮ್ ತರ್ತೀವಿ ಅಂತಂದರೆ ಆ ಸಿಸ್ಟಮೇ ನಟ್ಟಿಗೆ ಕೆಲಸ ಮಾಡ್ತಾ ಇಲ್ಲ ಅನ್ನೋದು ಕೂಡ ಆರೋಪ ಇದೆ. ಅಂದರೆ ಕಸ ಕೇಳಕ್ಕೆ ಯಾರು ಬರೋದೇ ಇಲ್ಲ, ಸಿಬ್ಬಂದಿಗಳು ಬರೋದೇ ಇಲ್ಲ ಅಂತ. ಅದಕ್ಕೆ ಈ ಪ್ಲಾನ್ ಮಾಡ್ಕೊಂಡಿದ್ದಾರೆ ಇವಾಗ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್ ಹೆಗ್ಡೆ. ಗಣೇಶ್, ಈಗ ಇನ್ನೊಂದು ಹೊಸ ಪ್ಲಾನ್ ಇದು, ಹೊಸ ಸೂತ್ರ, ಯಾರ್ಯಾರ ಮನೆಯಿಂದ ಕಸ ತಂದು ಹಾಕೋಗಲ್ವೋ ಅಂಥವ್ರನ್ನ ಗುರುತಿಸೋದು. ಇದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗ್ಬೋದು ಅಂತ?
ನೀತಿ ಮುಖ್ಯವಾಗಿ ಕಸ ಸಮಸ್ಯೆಯನ್ನ ಒಂದೊಂದೇ ಹಂತದಲ್ಲಿ ನಿವಾರಣೆ ಮಾಡಲಿಕ್ಕೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿಗಳ ವರ್ಗ ಶಪಥ ಮಾಡಿದಂತ ಕಾಣಿಸ್ತಾ ಇದೆ. ಕಾರಣ ಇಷ್ಟೇ, ಹಿಂದೆ ಸಾರ್ವಜನಿಕ ಸ್ಥಳಗಳಲ್ಲಿ, ರಸ್ತೆ ಬದಿಗಳಲ್ಲಿ, ಖಾಲಿ ನಿವೇಶನ ಜಾಗದಲ್ಲಿ ಯಾರ್ಯಾರು ತ್ಯಾಜ್ಯವನ್ನ ಎಸೆತಿದ್ರು, ಕಸವನ್ನ ಹಾಕ್ತಿದ್ರು, ಅಂತವರನ್ನ ಹಿಡಿದು ದಂಡ ಹಾಕುವಂಥದ್ದು, ಜೊತೆಗೆ ಮನೆಗೆ ತಂದು ಕಸವನ್ನು ಸುರಿದು ಅವರಿಗೆ ಅವಮಾನ ಮಾಡುವಂತ ಪ್ರಕ್ರಿಯೆ ಮಾಡಿದ್ರು. ಅದರಿಂದ ಜಾಗೃತಗೊಂಡಂತಹ ಜನ ಕಸವನ್ನ ಆ ತರದ ಸ್ಥಳಗಳಲ್ಲಿ ಅಥವಾ ಪಬ್ಲಿಕ್ ಪ್ಲೇಸ್ಗಳಲ್ಲಿ ಎಸೆದು ಹೋಗುವಂತ ಪ್ರವೃತ್ತಿಯನ್ನ ಬಿಟ್ಟಿದ್ದಾರೆ. ಇನ್ನು ಇದರ ಹೊರತಾದ ನೆಕ್ಸ್ಟ್ ಸ್ಟೆಪ್ ಏನಂತಂದ್ರೆ, ಮನೆಯಲ್ಲಿ ಕಸದ ಗಾಡಿಗಳು ವಾರಕ್ಕೆ ಇಂತಿಷ್ಟು ದಿನ ಅಂತ 2 ದಿನ 3 ದಿನ ಆಯಾ ಏರಿಯಾಗಳಿಗೆ ತಕ್ಕನಾಗಿ ಬರ್ತವೆ. ಹಾಗೇನೆ ಹಸಿ ಕಸ ಒಣ ಕಸವನ್ನ ಸೆಗ್ರಿಗೇಷನ್ ಮಾಡ್ಬೇಕಾಗತ್ತೆ, ಪ್ಲಾಸ್ಟಿಕ್ ಕವರ್ಗಳ ಸೆಗ್ರಿಗೇಷನ್ ಮಾಡ್ಬೇಕಾಗತ್ತೆ. ಆ ತರದ ಒಂದಿಷ್ಟು ಸಿಸ್ಟಮ್ ಅನ್ನ ಜನರು ಫಾಲೋ ಮಾಡ್ಬೇಕಾಗತ್ತೆ. ಆದ್ರೆ ಜನರ ನಿರ್ಲಕ್ಷ್ಯಕ್ಕಾಗಿ ಮನೆಯಲ್ಲಿ ಏನು ವಿಂಗಡಣೆ ಆಗ್ತಾರೆ ಆಗದೇ ಇರುವಂತ ಕಸಗಳನ್ನ ಕೊಡುವಂತದ್ದು, ಅಥವಾ ಹಾಗೆ ಮನೆಯಲ್ಲಿ ಸ್ಟೋರೇಜ್ ಮಾಡಿಟ್ಕೊಂಡು ಇನ್ಯಾವತ್ತೋ ದಿನ ವಾರಕ್ಕೊಂದಿನ ಅಲ್ಲಿ 2 ದಿನ ಎಲ್ಲ ಹೊರಗಡೆ ಹೋಗಿ ಎಸೆಯುವಂಥದ್ದು, ಆ ತರದ ಪ್ರವೃತ್ತಿಯನ್ನ ಮಾಡ್ತಾ ಇದ್ರು. ಹಾಗಾಗಿ ಮನೆಯಲ್ಲಿ ಕಸವನ್ನ ಸ್ಟೋರೇಜ್ ಮಾಡ್ಕೊಂಡ್ರು ಕೂಡ ತಪ್ಪು ಅನ್ನುವಂತ ನಿಟ್ಟಿನಲ್ಲಿ ಈಗ GBA ಮುಂದಾಗ್ತಾ ಇರುವಂತದ್ದು. ಹಾಗಾಗಿ ಇಂತಹ ಸಮಯಕ್ಕೆ ಕಸಗಳು ಬಂದಂತಂದಲ್ಲಿ ಮನೆಯಲ್ಲಿದ್ದಂತಹ ಕಸಗಳನ್ನ ಆ ದಿನವೇ ವಿಲೇವಾರಿ ಮಾಡ್ಬೇಕು. ಆ ವಿಲೇವಾರಿ ಮಾಡ್ಲಿಲ್ಲ ಅಂತಂದ್ರೆ ಇಂಥ ಮನೆಯಿಂದ ಕಸಗಳು ಬಂದಿಲ್ಲ, ಇಂಥ ಏರಿಯಾದಿಂದ ಇಂಥ ಮನೆಯಿಂದ ಕಸಗಳು ಬಂದಿಲ್ಲ ಅಂದ್ರೆ ಅಂತ ಮನೆಗಳು ಕೂಡ ಇನ್ನು ದಂಡ ಬೀಳುತ್ತೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನ ನೀಡಿರುವಂತದ್ದು. ಮುಂದಿನ ದಿನಗಳಲ್ಲಿ ದಂಡವು ಕೂಡ ಪ್ರಾಧಿಕಾರದ ಅಧಿಕಾರಿಗಳು, ಸಿಬ್ಬಂದಿಗಳು, ಆರೋಗ್ಯ ವಲಯದ ಅಧಿಕಾರಿಗಳು ಹಾಕುವಂತ ಸಾಧ್ಯತೆಗಳಿದೆ. ಮುಖ್ಯವಾಗಿ ಇಂತಹ ಏರಿಯಾಗಳಲ್ಲಿ ಇಷ್ಟೇ ಕಸ ಸಂಗ್ರಹ ಆಗತ್ತೆ ಅನ್ನುವಂತ ಅಂಕಿಅಂಶಗಳು ಈ ಒಂದು ಪ್ರಾಧಿಕಾರಕ್ಕೆ ಹಾಗೂ ಪೌರ ಕಾರ್ಮಿಕರಿಗೆ ಸಿಕ್ಕಿರುವಂತ ಹಿನ್ನೆಲೆಯಲ್ಲಿ ಅದರ ಒಂದು ಲೆಕ್ಕಾಚಾರ ಕಡಿಮೆ ಆಗ್ತದೆ ಅಥವಾ ಕಡಿಮೆ ಸಂಖ್ಯೆಯಲ್ಲಿ ಕಸ ಸಂಗ್ರಹ ಆಗ್ತಾ ಇದ್ರೆ ಎಲ್ಲೋ ಮನೆಗಳಲ್ಲಿ ಕಸಗಳು ಹಾಗೆ ಸ್ಟೋರೇಜ್ ಆಗಿದೆ, ಸರಿಯಾದ ರೀತಿಯಲ್ಲಿ ವಿಲೇವಾರಿ ಆಗ್ತಾ ಇಲ್ಲ ಅನ್ನುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ತಂತ್ರಜ್ಞಾನವನ್ನು ಅಳವಡಿಸುವಂಥದ್ದು, ಹಾಗೇನೆ ಟೆಕ್ನಿಕಲಿ ಕೂಡ ಒಂದ್ ರೀತಿಯಲ್ಲಿ ಜನಗಳಿಗೆ ಎಚ್ಚರಿಸುವಂತ ಪ್ರಕ್ರಿಯೆಯಲ್ಲಿ ಈಗ GBA ಅಧಿಕಾರಿಗಳು ಮುಂದಾಗಿರುವಂತದ್ದು. ನೀತಿ.
ಓಕೆ, thank you Ganesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.